ಕೇಂದ್ರ ಸರ್ಕಾರದ ಅಟಲ್ ಪಿಂಚಣಿ ಯೋಜನೆ. ಈ ಯೋಜನೆಯ ಮೂಲಕ ನಾವು ಪ್ರತಿ ತಿಂಗಳು ಸಹ 1000ದಿಂದ 5000ದವರೆಗೆ ಹಣವನ್ನು ಪಡ್ಕೋಬೋದು. ಹಾಗಾದರೆ ಯಾವ ರೀತಿ ಹಣವನ್ನು ಪಡ್ಕೋಬೇಕು, ಹಾಗೆ ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಲ್ಲೆಲ್ಲಿ ಅಪ್ಲೈ ಮಾಡಬೇಕು, ಈ ಯೋಜನೆಯ ಮೂಲಕ ನಮಗೆ ಏನೆಲ್ಲ ಪ್ರಯೋಜನಗಳು ಇವೆ ಅಂತ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಈ ಒಂದು ಅಟಲ್ ಪಿಂಚಣಿ ಯೋಜನೆಗೆ ಏನೆಲ್ಲ ಅರ್ಹತೆಗಳು ಇರಬೇಕು ಅಂತ ನಾವು ನೋಡೋದಾದರೆ, ಮೊದಲನೇದು ಭಾರತದ ಸದಸ್ಯರು ಅಥವಾ ಭಾರತದ ನಾಗರಿಕರಾಗಿರಬೇಕು ಈ ಯೋಜನೆಗೆ ಅಪ್ಲೈ ಮಾಡಬೇಕು ಅಂತ ಅಂದರೆ. ಹಾಗೆ ನಿಮ್ಮ ವಯಸ್ಸು ಬಂದು ಇಲ್ಲಿ 18 ವರ್ಷದಿಂದ 40 ವರ್ಷಗಳ ನಡುವೆ ಇರಬೇಕು. 18ರಿಂದ 40 ವರ್ಷಗಳ ನಡುವೆ ಇದ್ದರೆ ಮಾತ್ರ ನೀವು ಈ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರುತ್ತೆ. 40 ವರ್ಷದ ಮೇಲೆ, ಈಗ 41 ವರ್ಷ ಆಗಿದ್ರೂ ಸಹ ಈ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ. ಹಾಗೆ ನೀವು ಯಾವುದೇ ಒಂದು GST payers, IT payers ಆಗಿರಬಾರ್ದು. ಅಂಥವರು ಮಾತ್ರ ಈ ಯೋಜನೆಗೆ ಅಪ್ಲೈ ಮಾಡ್ಬೋದು. ಈ ಅಟಲ್ ಪಿಂಚಣಿ ಯೋಜನೆಯಲ್ಲಿ ಏಜು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಕಡಿಮೆ ಏಜ್ ಇದೆ ಅಂತ ಅಂದರೆ ನೀವು ಕಡಿಮೆ ಇನ್ವೆಸ್ಟ್ಮೆಂಟನ್ನು ಮಾಡಿ ಹೆಚ್ಚಿನ ಆದಾಯವನ್ನು ಅಥವಾ ಹೆಚ್ಚಿನ ಹಣವನ್ನು ಈ ಒಂದು ಯೋಜನೆಯ ಮೂಲಕ ಪಡ್ಕೋಬೋದು. ಈಗ ಎಕ್ಸಾಂಪಲ್ ಯಾವ ರೀತಿ ಅಂತಂದರೆ, ಈಗ ನಿಮ್ಗೇನಾದರೂ 18 ವರ್ಷ ಇದೇ ವಯಸ್ಸು ಅಂತ ಅಂದರೆ ನೀವು ಈ ಯೋಜನೆಯಲ್ಲಿ ಕೇವಲ 42 ರೂಪಾಯಿಯನ್ನು ಪ್ರತಿ ತಿಂಗಳು ಹೂಡಿಕೆ ಮಾಡಿಬಿಟ್ಟು 60 ವರ್ಷ ಆದಮೇಲೆ ನೀವು ಪ್ರತಿ ತಿಂಗಳೂ ಸಹ 1000 ಹಣವನ್ನು ಪಡ್ಕೋಬೋದು. ಅದೇ ರೀತಿ ನಿಮ್ಗೇನಾದರೂ ಈಗ 40 ವರ್ಷ ವಯಸ್ಸಾಗಿದ್ದರೆ ಅಂಥವರು ಎಷ್ಟು ಕಟ್ಟಬೇಕು ಅಂತ ಅಂದರೆ 291 ರೂಪಾಯಿಯನ್ನು ನೀವು ಹೂಡಿಕೆ ಮಾಡಬೇಕಾಗುತ್ತೆ. ಆ 60 ವರ್ಷ ಆದಮೇಲೆ ನಿಮಗೆ ಪ್ರತಿ ತಿಂಗಳು 1000 ಹಣ ಬರುತ್ತೆ. ಹಾಗಾಗಿ ಯಾರಿಗೆ ಕಡಿಮೆ ಏಜ್ ಇರುತ್ತೋ ಅವರು ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿ ಹೆಚ್ಚಿನ ಹಣವನ್ನು ಈ ಯೋಜನೆಯ ಮೂಲಕ ಪಡ್ಕೋಬೋದು. ಹಾಗೆ ಬೇರೆ ಯೋಜನೆಗೆ ಈಗ 19 ವರ್ಷ ಆಗಿದ್ದರೆ ಎಷ್ಟು ಕಟ್ಟಬೇಕು, 20 ವರ್ಷ ಆಗಿದ್ದರೆ ಎಷ್ಟು ಕಟ್ಟಬೇಕು, ಈ ಎಲ್ಲ ಇದ್ರ ಬಗ್ಗೆ ನಾನು ಈ ವಿಡಿಯೋ ಎಂಡಿಂಗಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಮಾಡದೆ ನೋಡಿ. ಈ ಅಟಲ್ ಪಿಂಚಣಿ ಯೋಜನೆಯಲ್ಲಿ ನಾವು ಪ್ರತಿ ತಿಂಗಳು ಹಣವನ್ನು ಹೂಡಿಕೆ ಮಾಡಬೇಕಾಗಿರುತ್ತೆ. ಅದೇ ರೀತಿ ಈಗ ನಾವು ಒಂದು ವರ್ಷ ಹಣವನ್ನು ಹೂಡಿಕೆ ಮಾಡಿರ್ತೀವಿ, ಆಮೇಲೆ ನಮ್ಮ ಕೈಲಿ ಹಣ ಕಟ್ಟೋದಕ್ಕೆ ಆಗಲ್ಲ ಅಂತ ಅಂದರೆ ಆವಾಗ ನಾವು ಸ್ಟಾಪ್ ಮಾಡ್ಬೋದು. ಸ್ಟಾಪ್ ಮಾಡಿ ನಮಗೆ ಎಷ್ಟು ಹಣ ಕಟ್ಟಿರ್ತೀವೋ ಅಷ್ಟು ಹಣಕ್ಕೆ ಇಂಟ್ರೆಸ್ಟನ್ನು ಸೇರಿಸಿ ಹಣವನ್ನು ನಮ್ಮ ಬ್ಯಾಂಕ್ ಖಾತೆಗೆ ಅಥವಾ ನಮ್ಮ ಬ್ಯಾಂಕ್ ಅಕೌಂಟಿಗೆ ವರ್ಗಾವಣೆ ಮಾಡ್ತಾರೆ. ಹಾಗೆ ಈ ಯೋಜನೆಗೆ ಅಪ್ಲೈ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಸಹ ಎಲ್ಲರೂ ಕಡ್ಡಾಯವಾಗಿ ನಾಮಿನಿ ಡೀಟೇಲ್ಸನ್ನು ಕೊಡಲೇಬೇಕಾಗಿರುತ್ತೆ. ಈಗ ಮದುವೆ ಆಗದೆ ಇರೋರು, ಮ್ಯಾರೇಜ್ ಆಗದೆ ಇರೋರು ಇರ್ತಾರಲ್ಲ, ಅವರು ನೀವು ನಿಮ್ಮ ಪೇರೆಂಟ್ಸು ಅಥವಾ ನಿಮ್ಮ ಬ್ರದರ್ ಸಿಸ್ಟರ್ ಯಾರ್ದು ಬೇಕಾದರೂ ನಾಮಿನಿಯನ್ನು ಕೊಡ್ಬೋದು. ಈ ನಾಮಿನಿ ಡೀಟೇಲ್ಸ್ ಯಾಕೆ ಕಡ್ಡಾಯ ಅಂತ ಅಂದರೆ, ಇದರಿಂದ ಏನು ಪ್ರಯೋಜನ ಅಂತ ಅಂದರೆ, ಈಗ ಯಾರು ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ರೋ, ಹೂಡಿಕೆ ಮಾಡ್ತಾಯಿದ್ರೋ ಆ ಒಂದು ವ್ಯಕ್ತಿ ಏನಾದರೂ ಡೆತ್ ಆದರೆ ಈಗ ಅವರಿಗೆ ಬರಬೇಕಿದ್ದಂಥ ಹಣ ಯಾರು ನಾಮಿನಿ ಕೊಟ್ಟಿದ್ರೋ ಅವರಿಗೆ 60 ವರ್ಷ ಆದಮೇಲೆ ಹಣ ಬರ್ತಾ ಹೋಗುತ್ತೆ. ಈಗ ಏನಾದರೂ ಈ ಒಂದು ಹೂಡಿಕೆ ಮಾಡ್ತಾ ಇರೋ ವ್ಯಕ್ತಿ 60 ವರ್ಷಕ್ಕಿಂತ ಮೊದಲೇ ಡೆತ್ ಆದರೆ ನಾಮಿನಿ ಯಾರಿರ್ತಾರಲ್ಲ ಅವರು 60 ವರ್ಷ ಆಗೋವರೆಗೂ ಸಹ ಈ ಒಂದು ಯೋಜನೆಯನ್ನು ಮುಂದುವರಿಸ್ತಾ ಹೋಗ್ಬೋದು. ಅಥವಾ ಇಲ್ಲ ಅಂತ ಅಂದರೆ ಡೆತ್ ಸರ್ಟಿಫಿಕೇಟನ್ನು ಕೊಟ್ಬಿಟ್ಟು ಈ ಒಂದು ಯೋಜನೆಯನ್ನು ಅಲ್ಲಿಗೆ ಕ್ಲೋಸ್ ಮಾಡಿ ಹಣವನ್ನು ಪಡ್ಕೋಬೋದಾಗಿರುತ್ತೆ. ನೆಕ್ಸ್ಟು ಈ ಯೋಜನೆಯ ಮೂಲಕ ನಾವು ಪ್ರತಿ ತಿಂಗಳೂ ಸಹ ಹಣವನ್ನು ಹೂಡಿಕೆ ಮಾಡ್ತಾ ಹೋಗ್ಬೋದು. ಅಥವಾ ನಮಗೆ ಪ್ರತಿ ತಿಂಗಳೂ ಹಣವನ್ನು ಕಟ್ಟೋದಕ್ಕಾಗಲ್ಲ ಅಂತ ಅಂದರೆ ನಾವು 3 ತಿಂಗಳಿಗೆ ಒಂದು ಸಲ ಕಟ್ಬೋದು. ಅಥವಾ ನಮಗೆ 3 ತಿಂಗಳಿಗೂ ಆಗಲ್ಲ ಅಂತಂದರೆ 6 ತಿಂಗಳಿಗೆ ಒಂದು ಸಲ ನಾವು ಹಣವನ್ನು ಕಟ್ತಾ ಹೋಗ್ಬೋದು. ಇದೇ ರೀತಿ ನಮಗೆ ಪ್ರತಿ ತಿಂಗಳು ಎಷ್ಟು ಹಣ ಬೇಕು 60 ವರ್ಷ ಆದಮೇಲೆ ಅಂತಲೂ ಸಹ ನಾವು ಇಲ್ಲಿ ಮೊದಲೇ ಇಲ್ಲಿ ಕೊಡಬೇಕಾಗಿರುತ್ತೆ ಡೀಟೇಲ್ಸನ್ನು. 1000 ಬೇಕಿದ್ದರೆ 1000 ಟಿಕ್ ಮಾಡಬೇಕು, 2000 ಇದ್ದರೆ 2000 ಅಪ್ಲಿಕೇಶನಲ್ಲೇ ನಾವು ಫಿಲ್ ಮಾಡಬೇಕಾಗಿರುತ್ತೆ. ನಮಗೆ 60 ವರ್ಷ ಆದಮೇಲೆ ಎಷ್ಟು ಹಣ ಬೇಕು ಅಂತ ಅದ್ರ ಪ್ರಕಾರ ನಾವು ಪ್ರತಿ ತಿಂಗಳು ಹಣವನ್ನು ಹೂಡಿಕೆ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಈ ಯೋಜನೆಗೆ ಎಲ್ಲೆಲ್ಲಿ ಅಪ್ಲೈ ಮಾಡ್ಬೋದು ಅಂದರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳಲ್ಲಿ ಹೋಗಿ ನೀವು ಈ ಒಂದು ಅಟಲ್ ಪಿಂಚಣಿ ಯೋಜನೆಗೆ ಅಪ್ಲೈ ಮಾಡಬೇಕು ಅಂದರೆ ಅಲ್ಲಿ ಫಾರಮನ್ನು ಕೊಡ್ತಾರೆ. ಅಥವಾ ನೀವು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ನಲ್ಲೂ ಸಹ ಈ ಒಂದು ಯೋಜನೆಯನ್ನು ಓಪನ್ ಮಾಡ್ಬೋದಾಗಿರುತ್ತೆ. ಈ ಯೋಜನೆಗೆ ಅಪ್ಲೈ ಮಾಡೋಕ್ಕೆ ನಮ್ಮ ಹತ್ರ ಫಸ್ಟೇ ಒಂದು ಬ್ಯಾಂಕ್ ಅಕೌಂಟು ಸಹ ಇರಬೇಕಾಗುತ್ತೆ. ಅದು ಸೇವಿಂಗ್ಸ್ ಬ್ಯಾಂಕ್ ಆಗಿರ್ಬೋದು ಅಥವಾ ನೀವು ಪೋಸ್ಟ್ ಆಫೀಸಲ್ಲಿ ಬ್ಯಾಂಕ್ ಅಕೌಂಟ್ ಹೊಂದಿದ್ರೂ ಸರಿ, ಯಾವುದೇ ಒಂದು ಬ್ಯಾಂಕ್ ಅಕೌಂಟನ್ನು ನೀವು ಹೊಂದಿರಬೇಕಾಗಿರುತ್ತೆ. ಆಧಾರ್ ಕಾರ್ಡು, ಕ್ಯಾಸ್ಟು ಇನ್ಕಮ್ಮು ಅಥವಾ ವೋಟರ್ ID, driving licence ಇದರಲ್ಲಿ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್ ಇದ್ದರೂ ಸರಿ ನೀವು ಕೊಡ್ಬೋದು. ಕ್ಯಾಸ್ಟು ಇನ್ಕಮ್ಮು ಕಡ್ಡಾಯವಾಗಿ ಬೇಕಾಗಿರುತ್ತೆ. ಇಷ್ಟು ಡಾಕ್ಯುಮೆಂಟ್ಸು ಹಾಗೆ ಇದ್ರ ಜೊತೆಗೆ ಬ್ಯಾಂಕ್ ಅಕೌಂಟು, ಈ ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು, ನಾವು ಈಸಿಯಾಗಿ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಈ ಯೋಜನೆಯಲ್ಲಿ ನಾವು 18 ವರ್ಷದಿಂದ 40 ವರ್ಷದವರೆಗೆ ಹಣವನ್ನು ಪ್ರತಿ ತಿಂಗಳು ಹೂಡಿಕೆ ಮಾಡ್ತಾ ಹೋಗಬೇಕಾಗಿರುತ್ತೆ. 40 ವರ್ಷದವರೆಗೆ ಹೂಡಿಕೆ ಮಾಡಿದ್ಮೇಲೆ ನಮಗೆ 60 ವರ್ಷ ಆದಮೇಲೆ ಅವರಿಗೆ ಪ್ರತಿ ತಿಂಗಳು ಸಹ ಹಣ ಬರ್ತಾ ಹೋಗುತ್ತೆ ಪಿಂಚಣಿ ರೂಪದಲ್ಲಿ. ನಿಮಗೆ ಎಷ್ಟು ಸೆಲೆಕ್ಟ್ ಮಾಡಿರ್ತೀರ, ಈಗ ನೀವು 1000 ಸೆಲೆಕ್ಟ್ ಮಾಡಿದರೆ 1000 ಬರುತ್ತೆ, 2000 ಮಾಡಿದರೆ 2000, ಅಥವಾ 5000 ಮಾಡಿದರೆ 5000. ಈ ರೀತಿ ನಿಮಗೆ 1000ದಿಂದ 5000ದವರೆಗೂ ಪ್ರತಿ ತಿಂಗಳು ಹಣ ಬರ್ತಾ ಹೋಗುತ್ತೆ. ನೆಕ್ಸ್ಟು ಯಾವ್ಯಾವ ಏಜಿನವರು ಎಷ್ಟೆಷ್ಟು ಹಣವನ್ನು ಹೂಡಿಕೆ ಮಾಡಬೇಕು ಅಂತ ನಾನು ಈ ಒಂದು ಟೇಬಲ್ನಲ್ಲಿ ತಿಳಿಸಿದ್ದೀನಿ, ನೀವು ಡೀಟೇಲಾಗಿ ತಿಳ್ಕೊಬೋದು. ಈಗ 18 ವರ್ಷ ಆಗಿದ್ದರೆ 1000 ಬೇಕು ಅಂತಂದರೆ 42 ರೂಪಾಯಿ ಕಟ್ಟಬೇಕು, 2000 ಬೇಕು ಅಂದರೆ 84 ರೂಪಾಯಿ ಕಟ್ಟಬೇಕು. ಅದೇ ರೀತಿ 3000 ಬೇಕು ಅಂದರೆ 126 ರೂಪಾಯಿ, 4000 ಬೇಕು ಅಂದರೆ 168 ರೂಪಾಯಿ ಕಟ್ಟಬೇಕು, 5000 ಬೇಕು ಅಂದರೆ 210 ರೂಪಾಯಿ. ಅದೇ ರೀತಿ 20 ವರ್ಷ ಇರೋರು ಎಷ್ಟು ಕಟ್ಟಬೇಕು, 40 ವರ್ಷ ಇರೋರು ಎಷ್ಟು ಕಟ್ಟಬೇಕು ಎಲ್ಲನೂ ಸಹ ಈ ಒಂದು ಟೇಬಲಲ್ಲಿ ಡೀಟೇಲ್ಸ್ ಆಗಿ ಇದೆ, ನೀವು ನೋಡ್ಬೋದಾಗಿರುತ್ತೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.